Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು, ಅದಾದ್ರ ಒಂದು ತಿಂಗಳ ಮೇಲೆ ಆಯ್ತೇನೋ, ಒಂದೂವರೆ ತಿಂಗಳೇ ಆಯ್ತೇನೋ ವೀಡಿಯೋಸ್ಗಳು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ವೀಡಿಯೋ ಮಾಡಿ ಇಟ್ಕೊಂಡಿರೋದನ್ನು ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಇದು ಹಬ್ಬದ ವೀಡಿಯೋ. ಅಂದರೆ ನಾನು ಈ ಶುಕ್ರವಾರ ಕೂರಿಸಿದ್ದೆ, ಹಬ್ಬದ ದಿನ ಕೂರಿಸಿರಲಿಲ್ಲ. ನೋಡಿ, ಟೈಮ್ ನೋಡಿ, 5:45 ಆಗಿದೆ. 5:45 ಅಂದರೆ ಕಾಲು ಗಂಟೆ ಫಾಸ್ಟ್ ಇಟ್ಟಿದ್ದೀನಿ. ಸೊ ಅಲ್ಲಿಗೆ 5:30 ಆಗಿದೆ ಟೈಮು. ನಾನು 4 ಗಂಟೆಲೇ ಎದ್ದು ಕಸ ಗಿಸ ಎಲ್ಲ ಗುಡಿಸಿ, ಮನೆ ಒರೆಸಿ, ಅಲ್ಲಿ ತನಕನೇ ಗೀಝರ್ ಸ್ವಿಚ್ ಹಾಕಿದ್ದೆ, ನೀರೆಲ್ಲ ಕಾದಿತ್ತು. ಮತ್ತು ಈಚೆ ಎಲ್ಲ ಕಸ ಗುಡಿಸಿ, ನೀರಿಟ್ಟು ರಂಗೋಲಿ ಬಿಟ್ಟಿದ್ದೀನಿ. ಅಷ್ಟೋ ತನಕನೇ 5:30 ಆಗಿಬಿಟ್ಟಿತ್ತು. ನಾನು ಫ್ರೆಶ್ ಅಪ್ ಎಲ್ಲ ಆಗಿಬರೋ ತನಕ. ನನಗೆ ಅಷ್ಟೊಂದಾಗಿ ರಂಗೋಲಿ ಬಿಡೋಕ್ಕೆ ಬರೋಲ್ಲ, because ನನಗೆ ಜಾಸ್ತಿ ಬಿಟ್ಟು ರೂಢಿ ಇಲ್ಲ. ಇವಾಗ ಬಿಡ್ತಾಯಿದ್ದೀನಿ. ನನಗೆ ಬರೋ ಡಿಸೈನಲ್ಲೇ ಸಿಂಪಲಾಗಿ ಒಂದು ರಂಗೋಲಿನೂ ಸಹ ಹಾಕಿದ್ದೆ. ಅದೆಲ್ಲನೂ ಹಾಕಿ ನಾನು ಫ್ರೆಶ್ ಅಪ್ ಆಗಿ ಬರೋ ತನಕ 5:45 ಆಗಿತ್ತು. ಕಾಲು ಗಂಟೆ ಫಾಸ್ಟ್ ಇಟ್ಟಿದ್ದೀನಿ. ಸೊ ಅಲ್ಲಿಗೆ 5:30 ಆಗಿತ್ತು. ನೋಡಿ, ಈ ಡ್ರೆಸ್ ಇದೆಯಲ್ಲ, ನಾನು ಈ ಡ್ರೆಸ್ಸು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಆಯುಧ ಪೂಜೆಗೆ ಅಂತ ಹೇಳಿ. ಅವತ್ತೇ ಹಾಕಿದ್ದು, ಅದು ಬಿಟ್ಟರೆ ಇವತ್ತು ಹಾಕಿದ್ದೀನಿ. ಯಾಕೆ ಅಂದರೆ ಈ ಡ್ರೆಸ್ನ ನನ್ನ ಹಸ್ಬೆಂಡ್ ಇದು ನೈಟಿ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟಿದ್ರು. ಅದಕ್ಕೆ ನಾನು ವೇರ್ ಮಾಡಿರಲಿಲ್ಲ. ಸೊ ಹಬ್ಬಕ್ಕೆ ಪೂಜೆ ಮಾಡಬೇಕಾದ್ರೆ ಇರಲಿ ಅಂತ ಹೇಳಿ ಹಾಕ್ಕೊಂಡಿದ್ದೆ ಅಷ್ಟೇ. ಈ ಡ್ರೆಸ್ ನೋಡಿ ನಿಮಗೆ ಕಾಣ್ತಿದೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನಿಮಗೂ ನೈಟಿ ಥರನೇ ಕಾಣ್ತಿದೆಯಾ, ಇಲ್ಲಾಂದರೆ ಲಾಂಗ್ ಟಾಪ್ ಥರ ಕಾಣ್ತಿದೆಯಾ ಅಂತ ಹೇಳಿ. Because ಅವ್ರು ಹಂಗೆ ಹೇಳಿದ್ರಲ್ವ, ಅದಕ್ಕೆ ನಾನು ನಿಮಗೆ ಹೇಳಿದೆ, ನಿಮಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳಿ. ಸೊ ನೋಡಿ, ದೇವ್ರ ಮನೆಯೆಲ್ಲ ನಾನೇನು ರೆಡಿ ಮಾಡಿರಲಿಲ್ಲ. ಬೆಳಗ್ಗೆನೇ ನಾನು ಮಾಡ್ಕೊಳ್ಳೋದು, ರಾತ್ರಿ ಹೊತ್ತು ನಾನು ಮಾಡಿ ಇಡಲ್ಲ ಏನೂ. ಇವಾಗ ರೆಡಿ ಮಾಡ್ಕೋಬೇಕು ದೇವ್ರ ಮನೆಗೆಲ್ಲ. ಅಷ್ಟರಲ್ಲೇ ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಬೇಕಿತ್ತು. ಅವ್ರಿಗೂ ರಜೆ ಇರಲಿಲ್ಲ, ನಮಗೂ ರಜೆ ಇತ್ತು. August 15 ಬಿದ್ದಿದ್ದರಿಂದ ಶುಕ್ರವಾರ ರಜೆ ಕೊಟ್ಟಿದ್ದರು. ಅವತ್ತಿಂದಿನ ದಿನವೇ ರಾತ್ರಿ ಹೋಗಿ ಎಲ್ಲನೂ ತೆಗ್ದಿಟ್ಕೊಂಡಿದ್ದೆ ನಾನು. ಬಾಳೆಕಂದು ಮತ್ತು ಹಣ್ಣು, ಹೂವು ಏನೇನು ಇಡ್ತೀವೋ ತಟ್ಟೆ ತುಂಬೋಕ್ಕೆ ಅದನ್ನೆಲ್ಲ ತೊಗೊಂಡು ಬಂದಿದ್ದೆ. ಆಮೇಲೆ ಸ್ವಲ್ಪ ಬರೋರ್ಗೂ ಸಹ, ಕುಂಕುಮಕ್ಕೆ ಬರೋರ್ಗೂ ಸಹ ಪುಳಿಯೋಗರೆನೂ ಮತ್ತು ಕೇಸರಿ ಭಾತ್ನು ಮಾಡೋಣ ಅಂತ ಹೇಳಿ ಅದಕ್ಕೆ ಪ್ಲೇಟ್ಸು ಸಹ ತಂದಿದ್ದೆ ನಾನು. ನನ್ನ ಮೈಂಡಲ್ಲಿ ಇದ್ದಿದ್ದೇ ಬೇರೆ. ನಾನು ಮಾಮೂಲಿ ಏನಪ್ಪ ಪುಳಿಯೋಗರೆ ಮಾಡಿಬಿಟ್ಟು ಸಜ್ಜಿಗೆ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆಮೇಲೆ ಸಜ್ಜಿಗೆ ಏನು ಬರೋರು ಕೊಡೋದು ಬೇಡ, ಕೇಸರಿ ಭಾತ್ ಮಾಡೋಣ ಅಂತ ಹೇಳಿ ಕೇಸರಿ ಭಾತ್ ಮಾಡಿದೆ. ನೋಡಿ, ಫೇಸ್ ಫುಲ್ಲು ಪಿಂಪಲ್ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಹೀಟ್ ಜಾಸ್ತಿ ಆಗಿರಬೇಕು ಅಂತ ಅನ್ಕೋತೀನಿ. ತೋರಿಸ್ತೀನಿ ನೋಡಿ ಇವಾಗ ಹೆಂಗಾಗಿದೆ ಅಂತ ಹೇಳಿ ಫೇಸು. ನೋಡಿ ಎಷ್ಟು ಕಡೆ ಪಿಂಪಲ್ ಆಗಿದೆ ಅಂತ ಹೇಳಿ. ನನ್ನ ಫೇಸಲ್ಲಿ ಒಂದು ಪಿಂಪಲ್ ಇರಲಿಲ್ಲ, ಸುಮಾರು ಕಡೆ ಪಿಂಪಲ್ ಆಗಿಬಿಟ್ಟಿದೆ. ಆಮೇಲೆ ಮಾರ್ಕ್ ಸಹ ನೋಡಿ ಹೆಂಗೆ ಮಾರ್ಕ್ ಆಗಿಬಿಟ್ಟಿದೆ. ಅದು ಮಾರ್ಕೇ ಉಳ್ಕೊಬಿಟ್ಟಿದೆ, ಅದು ಪಿಂಪಲ್ ಆಗಿ ಮಾರ್ಕ್ ಉಳ್ಕೊಂಬಿಟ್ಟಿರೋದು ಅದು. ಇದಕ್ಕೇನು ಮಾಡಬೇಕು ನನಗಂತೂ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆ್ಯಂಡ್ ಐಬ್ರೋ ಸಹ ಮಾಡಿಸಿರ್ಲಿಲ್ಲ, ಟೈಮ್ ಆಗದೆ ಮಾಡಿಸ್ಬೇಕು ಹೋಗಿ, ನಾಳೆನಾದ್ರು ಮಾಡಿಸ್ಕೋತೀನಿ.
ಆ್ಯಂಡ್ ಅವತ್ತು ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ನನಗೆ ಟೈಮ್ ಆಗ್ತಿದೆ, ಟೈಮ್ ಆಗ್ತಿದೆ ಅಂತ ಹೇಳಿ ಹೇಳ್ತಾನೆ ಇದ್ದರು. ಆವಾಗ ಒಂದು ಕಡೆ ನಾನು ಏನು ಮಾಡೋಕ್ಕೆ, ಕೇಸರಿ ಬಾತ್ ಮಾಡೋಕ್ಕೆ ಅಂತ ಹೇಳಿ ಮಾಡ್ತಾಯಿದ್ದೆ. ಕಲರ್ ಜಾಸ್ತಿ ಆಯ್ತೇನೋ ಅಂತ ಅಂದ್ಕೊಂಡೆ, ಬಟ್ ಕಲರ್ ಏನು ಜಾಸ್ತಿ ಆಗಲಿಲ್ಲ. ಇನ್ನೊಂದು ಕಡೆ ಪುಳಿಯೋಗರೆ ಕಲಸಿದ್ದೆ ದೇವ್ರಿಗೆ ಎಡೆಗೆ ಅಂತೇಳಿ. ನಾನು ಫಸ್ಟೇ ಒಂದು ಸ್ವಲ್ಪ ಎತ್ತಿಟ್ಕೊಬಿಟ್ಟಿದ್ದೆ. ಅದಾದಮೇಲೆ ನಾನು ಇವ್ರಿಗೆ ಹಾಕೊಟ್ಟೆ ಪುಳಿಯೋಗರೆನ, ಕೇಸರಿ ಬಾತ್ನ ಎಲ್ಲನೂ.
ನಾನು ತಿಂಡಿ ಕೊಡೋ ತನಕ ಟೈಮ್ ಆಯ್ತಾಯ್ತು, ನಿಂಗೆ ಈಗ ಟೈಮ್ ಆಯ್ತಾ ಇಲ್ಲ ಅಲ್ವಾ?
ನೋಡಿ, ನಾನು ಹಾಕೊಡೋ ತನಕ ಟೈಮ್ ಆಯಿತು, ಟೈಮ್ ಆಯಿತು ಅಂತಿರ್ತಾರೆ.
ತಿನ್ನು, ರಾತ್ರಿನೂ ತಿಂದಿಲ್ವಲ್ಲ, ಅದಕ್ಕೆ ಸುಸ್ತಾಯ್ತಾ ಇರೋದು.
ನಾನು ಹಾಕೊಟ್ಮೇಲೂ ನೋಡಿ ತಟ್ಟೆ ಅಲ್ಲೇ ಇಟ್ಟಿದ್ದೀನಿ, ಫೋನ್ ಇಟ್ಕೊಂಡು ಕೂತಿದ್ದಾರೆ. ನೋಡಿ, ತಟ್ಟೆ ಅಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ? ಹಾಗೆ ನಾನು ಕೊಡೋ ತನಕ, ರೆಡಿ ಮಾಡೋ ತನಕ ಟೈಮ್ ಆಯಿತು, ಟೈಮ್ ಆಯಿತು ಅಂತಲೇ ಇರ್ತಾರೆ. ಅವ್ರಿಗೆ ಫೋನ್ ನೋಡೋಕೆ ಮಾತ್ರ ಎಷ್ಟು ತನಕ ಆದರೂ ಟೈಮು ಮುಗ್ದೇ ಇರಲ್ಲ ಅವ್ರಿಗೆ. ಸೊ ಫೈನಲಿ ಕೇಸರಿ ಬಾತ್ ಮಾಡಿ ಅದನ್ನು ಸಹ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಅವ್ರಿಗೊಂದು ಸ್ವಲ್ಪ ಹಾಕೊಟ್ಟೆ, ತಿನ್ಕೊಂಡು ಹೋಗಲಿ ಅಂತೇಳಿ. ಊಟ ತೊಗೊಂಡು ಹೋಗಲಿಲ್ಲ ಅವತ್ತು, ಬರೀ ತಿಂಡಿ ಮಾತ್ರ ಇಲ್ಲೇ ತಿನ್ಕೊಂಡು ಹೋದರು. ನಾನು ಪೂಜೆ ಎಲ್ಲ ಮಾಡಿ ಲಕ್ಷ್ಮಿನ ಕೂರಿಸ್ಬಿಟ್ಟು ಕುಂಕುಮಕ್ಕೆಲ್ಲ ಕರೆದಿದ್ದೆ. ನೋಡಿ, ಸಿಂಪಲಾಗಿ ಹೇಗೆ ಕೂರಿಸಿದ್ದೀನಿ ಅಂತ ಹೇಳಿ ಪೂರ್ತಿ ನೋಡ್ಕೊಳ್ಳಿ ವಿಡಿಯೋನ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಅತ್ತೆ ಮನೆ ಕಡೆ ಲಕ್ಷ್ಮಿನ ಕೂರಿಸಲ್ಲ, ನಮ್ಮ ಅಮ್ಮನ ಮನೆ ಕಡೆ ಕೂರಿಸ್ತಾಯಿದ್ರು. ಪದ್ಧತಿ ಇಲ್ಲ ಅಂತೇಳಿ ಕೂರಿಸ್ತಾ ಇರಲಿಲ್ಲ, ನಾನು ಕೂರಿಸ್ತಾ ಇರಲಿಲ್ಲ. ಸೊ ಇಲ್ವ ಪದ್ಧತಿ ಇಲ್ವಂತಲ್ಲ, ಯಾಕೆ ಕೂರಿಸೋದು ಅಂತ ಹೇಳಿ. ಆಮೇಲೆ ಹುಡುಗರೆಲ್ಲ ದೊಡ್ಡವರಾದಮೇಲೆ ಕೂರಿಸು ಕೂರಿಸು ಅಂತ ಹೇಳ್ತಿದ್ರಲ್ಲ ಅಂತ ಹೇಳಿ ಆಯಿತು ಅಂತೇಳಿ ಶಾಸ್ತ್ರ ಕೇಳಿ ಕೂರ್ಸೋಕ್ಕೆ ಶುರು ಮಾಡಿದ್ದು. ಸಿಂಪಲಾಗಿ ದೇವ್ರ ಮನೇಲೇ ಕೂರಿಸಿದ್ದೀನಿ ನೋಡಿ. ಇನ್ನು ಈಚೆ ಕೂರ್ಸೋಣ ಅಂತ ಹೇಳಿದ್ರೆ ಅಲ್ಲಿ ಸ್ಪೇಸು ಸ್ವಲ್ಪ ಕಮ್ಮಿ ಇರೋದು. ನೋಡಿ, ಆ ಟೇಬಲ್ ಮೇಲೆ ಕೂರ್ಸೋಣ ಅಂತಂದರೆ ಆ ಕಡೆ ವಾಶ್ರೂಮ್ ಇದೆ, ಪದೇ ಪದೇ ಓಡಾಡ್ತಾರೆ, ಅಲ್ಲಿ ಕೂರ್ಸೋಕ್ಕಾಗಲ್ಲ, ತಟ್ಟೆ ಎಲ್ಲ ತುಂಬಿರ್ತೀವಲ್ವ. ಇನ್ನು ಈ ಕಡೆ ಕೂರ್ಸೋಣ ಅಂದರೆ ಇದನ್ನು ಎಳೆದ್ಬಿಟ್ಟು ಟೇಬಲ್ ಆ ಕಡೆಗೂ ಈ ಕಡೆಗೂ ಆದಂಗೆ ಆಗ್ಬಿಡುತ್ತೆ, ರೂಮ್ಗೂ ಅಡುಗೆ ಮನೆಗೂ ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಸಿಂಪಲಾಗಿ ದೇವ್ರ ಮನೆಯಲ್ಲೇ ಕೂರಿಸಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಹೇಳಿ ನನಗೆ ತಿಳಿಸಿ, ಓಕೆನಾ? ಇದನ್ನೆಲ್ಲ ಮಾಡಿ ನಾನು ರೆಡಿಯಾಗಿ ಕುಂಕುಮಕ್ಕೆಲ್ಲ ಕರೆದು ಬಂದಿದ್ದೆ. ಅಷ್ಟರಲ್ಲೇ ಇನ್ನೊಬ್ಬರು ಬಂದು ನನಗೂ ಅಲ್ಲೇ ಕುಂಕುಮ ಕೊಟ್ಟು ಅವರೆಲ್ಲ ಕುಂಕುಮ ತೊಗೊಂಡು ಹೋದರು. ನನಗೊಂದು ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ನಾನೀಗ ರೆಡಿ ಆಗೋಕ್ಕೆ ಹೋಗ್ತೀನಿ. ಮತ್ತು ಹೇಗೆ ಕಾಣ್ತಿದೆ ನಮ್ಮ ಮನೆ ಲಕ್ಷ್ಮಿ ಅಂತ ಹೇಳಿ ತಿಳಿಸಿ, ಓಕೆನಾ? ಮಿಸ್ ಮಾಡಬೇಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, see you.